ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಸಂಚಿಕೆ 8ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆಯನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ವಾಲ್ಮೀಕಿಯಲ್ಲಿ ಒಂದು ಪ್ರಾರ್ಥನೆ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ನಮೋ ವಾಲ್ಮೀಕಿ ನಾರಾಯಣಂ ನಮೋ ವಾಲ್ಮೀಕಿ ನಾರಾಯಣಂ. ವೀಕ್ಷಕ ಬಂಧುಗಳೇ, ಆಧ್ಯಾತ್ಮ ಪ್ರಿಯರೇ, ಇಂದಿನ ಸಂಚಿಕೆಯಲ್ಲಿ ನಾನು ವಾಲ್ಮೀಕಿಯವರು ವ್ಯಾಖ್ಯಾನಿಸಿದ, ಸೂಚಿಸಿದ, ಬೋಧಿಸಿದ ಆತ್ಮ ವಿಮೋಚನೆ ಮಾರ್ಗ ಕುರಿತು ಚಿಂತನೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅವರು ಬರೆದಂಥ ಯೋಗ ವಸಿಷ್ಠ ಉರ್ಫ್ ಮಹಾರಾಮಾಯಣದಲ್ಲಿ ಹೇಳ್ತಾರೆ, ನಾನು ಯಾರು, ಏನಿದು ವಿಶ್ವ, ಅದರ ನೈಜ ಜಿಜ್ಞಾಸೆ ಜ್ಞಾನವನ್ನು ಹುಟ್ಟುಹಾಕುವುದು. ಆತ್ಮವಿಮೋಚನೆಯ ಕ್ಷೇತ್ರ ಪ್ರವೇಶಿಸಲು, ಗಮನಿಸಿ, ಆತ್ಮವಿಮೋಚನೆಯ ಕ್ಷೇತ್ರ ಪ್ರವೇಶಿಸಲು, ಆತ್ಮವಿಮೋಚನೆ ಅಂದರೆ ಮನಸ್ಸನ್ನು ಆತ್ಮದತ್ತ ಮೂಲ ಆತ್ಮ ಸ್ವರೂಪಕ್ಕೆ ತಿರುಗಿಸುವುದು. ಆತ್ಮವಿಮೋಚನೆಯ ಕ್ಷೇತ್ರ ಪ್ರವೇಶಿಸಲು ಆತ್ಮನಿಯಂತ್ರಣ, ವಿಚಾರ, ಸಂತೋಷ, ಸತ್ಸಂಗಗಳಲ್ಲಿ ಕನಿಷ್ಠ ಸ್ನೇಹ ಇರಬೇಕು. ಇಲ್ಲೇ ಆತ್ಮವಿಮೋಚನೆ ಹೊಂದಲಿಕ್ಕೆ ಆತ್ಮನಿಯಂತ್ರಣ ಬಹುಮುಖ್ಯ. ಆತ್ಮನಿಯಂತ್ರಣ ಹೊಂದಬೇಕಾದ್ರೆ, ಆತ್ಮನಿಯಂತ್ರಣ ಅಂದರೆ ಮನಸ್ಸಿನ ಮೇಲೆ ನಿಯಂತ್ರಣ, ಶಾಂತ ಚಿತ್ತವನ್ನು ಸಾಧಿಸುವುದು. ಮನಸ್ಸಿನಲ್ಲಿರುವಂಥ ಆಗು ಹೋಗುಗಳ ಬಗ್ಗೆ ಸುಖ ದುಃಖ, ವ್ಯವಹಾರಿಕ ಆಲೋಚನೆ, ಯಾವುದೇ ಆಲೋಚನೆಗಳಿರಲಿ ಅವುಗಳಿಂದ ದೂರಿರುವುದು. ಇದು ಯಾವುದು ನಂದಲ್ಲ, ನಾನು ಪರಿಶುದ್ಧ ಆತ್ಮನಿದ್ದೇನೆ, ನಾನು ಮನಸ್ಸಾಗಿ ಪರಿವರ್ತನೆಯಾಗಿದ್ದೇನೆ, ಲೋಕ ವ್ಯವಹಾರಗಳಲ್ಲಿ ಸಿಕ್ಕು, ಅದರಿಂದ ನಾನು ನಿಯಂತ್ರಣ ಹೊಂದಬೇಕು, ಸ್ವತಂತ್ರವಾಗಬೇಕು, ಆ ಒಂದು ಆಲೋಚನೆಗಳಿಂದ, ಲೌಕಿಕ ಆಲೋಚನೆಗಳಿಂದ ಮುಕ್ತಿ ಹೊಂದಬೇಕು ಅಂತ ಒಂದು ಸಾಧನೆ ಏನಿದೆ, ಆ ಸಾಧನೆಗೆ ಆತ್ಮನಿಯಂತ್ರಣ ಅಂತ ಕರೀತಾರೆ. ಆತ್ಮನಿಯಂತ್ರಣೆ ಸಾಧಿಸಬೇಕಾಗಿದ್ದರೆ ಅದಕ್ಕೆ ಇರುವಂಥ ಸುಲಭವಾದ ಮಾರ್ಗಗಳು ಇಲ್ಲಿ ಏನಿದೆ ಅಂದರೆ, ಒಂದನೇದು ಆತ್ಮ ನಿಯಂತ್ರಣ ಕುರಿತು ವಿಚಾರವನ್ನು ಹೊಂದಬೇಕು, ಬಯಕೆಯನ್ನು ಹೊಂದಬೇಕು. ಆ ಒಂದು ಕಾಯಕದಲ್ಲಿ ಅಥವಾ ಕರ್ಮದಲ್ಲಿ ತೊಡಗಿದಾಗ, ಸಾಧನೆಯಲ್ಲಿ ತೊಡಗಿದಾಗ ತೃಪ್ತಿ ಹೊಂದಬೇಕು. ಯಾವುದೇ ಪ್ರಕಾರದ ಸಂದೇಹಗಳನ್ನು ಹೊಂದಬಾರದು, ಅಸಂತೋಷಗಳನ್ನು ಹೊಂದಬಾರದು. ಇವುಗಳನ್ನು ಹೊಂದಬೇಕಾತಂದ್ರೆ ನಾವು ಬದುಕಿರುವಂತಹ, ವಾಸಿಸುವಂತಹ ನಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ನಾವು ಸತ್ಸಂಗವನ್ನು ಹೊಂದಬೇಕು, ಸತ್ಸಂಗ ಜೊತೆಗೆ ಹೊಂದಬೇಕು ಅಂತ ಹೇಳಿ ವಾಲ್ಮೀಕಿಯವರು ಆತ್ಮ ವಿಮೋಚನೆ ಮಾರ್ಗದ ಬಗ್ಗೆ ಹೇಳ. ಆತ್ಮ ವಿಮೋಚನೆ ಹೊಂದುವ ಪೂರ್ವದಲ್ಲಿ ನಾವು ಮೊದಲು ತಮಗೆ ಹೇಳೇನೆ, ಆಂತರಿಕ ಬುದ್ಧಿ, ಜಾಗೃತ ಜ್ಞಾನ, ಇವುಗಳ ಸಹಾಯದಿಂದ ಮೊದಲು ತಿಳ್ಕೋಬೇಕಾದದ್ದು ನಾವೇನೆಂದರೆ, ನಾನು ಯಾರು? ಇಲ್ಲಿ ನಾನು ಅಂದರೆ ಆತ್ಮ. ಅದರ ಆತ್ಮದ ಮತ್ತು ವಿಶ್ವದ ಮಧ್ಯೆ ಗಾಢ ಸಂಬಂಧ ಇದೆ. ಆ ಸಂಬಂಧವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ತಮಗೆ ಹೇಳಿದೇನೆ, ವಾಲ್ಮೀಕಿಯವರು ಹೇಳ್ತಾರೆ, ಭೂಮಿಯಲ್ಲಿ ಇರುವಂತಹ ಪ್ರತಿಯೊಂದು ಸಜೀವ ನಿರ್ಜೀವ ವಸ್ತುಗಳು ಪ್ರತಿಯೊಂದರಲ್ಲಿ ಆತ್ಮ ಇದೆ. ಎಲ್ಲವೂ ಸಹ ಆತ್ಮಗಳು, ಒಂದೇ ಆತ್ಮದ ಎಲ್ಲವೂ ಕಣಗಳು. ಬ್ರಹ್ಮಸತ್ವದಿಂದ ತಯಾರಾದಂತಹ ಆತ್ಮ ಮತ್ತು ವಿಶ್ವ ಏನಿದೆ ಇವುಗಳ ಮಧ್ಯದಲ್ಲಿ ನಡುವೆ ಗಾಢ ಸಂಬಂಧವಿದೆ. ಅದಕ್ಕೆ ನಾವು ಥಿಯರಿ ಆಫ್ ರಿಲೇಟಿವಿಟಿ ಅಂತ ಹೇಳ್ತೇವೆ. There is a correlation between the soul and the universe. ಮುಂದೆ ಅದರ ಬಗ್ಗೆ ನಾವು ತಿಳ್ಕುವ ಬಯಕೆಯನ್ನು ಹೊಂದಿದಾಗ ನಮಗೆ ಒಂದು ಲಕ್ಷ್ಯಕ್ಕೆ ಬರ್ತಿದೆ, ಅರಿವಿಗೆ ಬರ್ತಿದೆ. ಅದು ಏನಂದರೆ, ಎಲ್ಲವೂ ನಿಯತಿಗೆ ಬಂಧಿತ. ನಿಯತಿನ ಮುಖ್ಯ ಅಂದರೆ ನಾನು ಹೇಳಿದ್ದೇನೆ, ಬ್ರಹ್ಮಸತ್ವ ಏನಿವೆ ಅವುಗಳ ಮೂರು ರೂಪದಲ್ಲಿ ಬದಲಾಗ್ತಾ ಇರ್ತಾವ. ಅನಿಲ ರೂಪದಲ್ಲಿ ಬರ್ತಾವ, ತರಳ ರೂಪದಲ್ಲಿ ಬರ್ತಾವ, ಘನ ರೂಪದಲ್ಲಿ ಬರ್ತಾವ. ಇವು ರೂಪಾಂತರ ನಿರಂತರವಾಗಿ ಹೊಂದ್ತಾ ಇರ್ತಾವ. ಅದನ್ನೇ ನಾವು ಇಂಗ್ಲೀಷ್ನಲ್ಲಿ ಸೈಕಲ್ ಅಂಡ್ ರೀಸೈಕ್ಲಿಂಗ್. ಒಂದು ವಸ್ತು ತಯಾರಾಗ್ತದೆ ಒಂದು ಮೂಲದಿಂದ, ಆ ವಸ್ತುವನ್ನು ಉಪಯೋಗ ಮಾಡಿ ಮತ್ತೆ ಅದರಿಂದ ಮತ್ತೊಂದು ತಯಾರಾಗ್ತದೆ. ಇದೇ ಪ್ರಕಾರ ಮನುಷ್ಯನ ಶರೀರ ಕೂಡ ರೀಸೈಕ್ಲಿಂಗ್ನಿಂದ ತಯಾರಾದದ್ದು. ಅದಕ್ಕೆ ಹೇಳ್ತಾರೆ 84 ಲಕ್ಷ ಯೋನಿಗಳಿಂದ ಹುಟ್ಟು ಬರ್ತದೆ. ಭೂಮಿಯಾಗ ಎಷ್ಟಿದೆ ಆ ಪ್ರತಿ ಒಂದರಲ್ಲಿನೂ ಮನುಷ್ಯ ಹುಟ್ಟಿ ಬರ್ತಾನಂದ್ರೆ ಇದೇನೋ ಇದು ರೀಸೈಕ್ಲಿಂಗ್. ನಮ್ದೇನು ಈ ಶರೀರದ, ಈ ಶರೀರದಾಗ ಹಿಂದಿನ ಕಾಲದಲ್ಲಿ ನಾವು, ಹಿಂದಿನ ಜನ್ಮದಲ್ಲಿ ನಾವು ನಾಯಿ ಆಗಿರಬೇಕು, ಹಂದಿ ಆಗಿರಬೇಕು, ಪಕ್ಷಿ ಆಗಿರಬೇಕು, ಕೀಟ ಆಗಿರಬೇಕು, ಗಿಡವಾಗಿರಬೇಕು, ಕಲ್ಲಾಗಿರಬೇಕು, ಮಣ್ಣಾಗಿರಬೇಕು, ಜಲರೂಪದಲ್ಲಿರಬೇಕು, ಅನಿಲ ರೂಪದಲ್ಲಿ, ಇವೆಲ್ಲವನ್ನು ಹೊಂದಿದಂಥ ಶರೀರ. ಶರೀರ ಎರಡಿದೆ, ಒಂದು ಅನಿಲ ಇದೆ, ಇನ್ನೊಂದು ತರಳ ಮತ್ತು ಘನ ಕೂಡ್ಕೊಂಡು ಶರೀರ ತಯಾರಾಗಿರ್ತದೆ.
ಅದಕ್ಕೆ ಅವ್ರೇನು ಹೇಳ್ತಾರಂದ್ರೆ, ನಮ್ದೇನದಲ್ಲ ಯಾವುದು ಸ್ವಂತ ನಿಯಂತ್ರಣ ಇಲ್ಲ, ಇದು ಎಲ್ಲಾನು ನಿಯಂತ್ರಣ ಮಾಡ್ಕೊಂಡು ಹೋಗುದಂದ್ರೆ ಒಂದು ಮಹಾ ಪ್ರೊಸೆಸ್ ಏನಿದೆ ಅದಕ್ಕೆ ನಿಯತಿ ಅಂತ ಕರಿತೀವಿ. ಆ ಪ್ರೊಸೆಸ್ಗೆ ನಾವೆಲ್ಲರೂ ಬಂಧಿತರಾಗಿರುತ್ತೇವೆ, ಅದರಿಂದ ನಾವು ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ, ಅದು ನಿರಂತರವಾಗಿ ನಡೀತಾನೆ ಇರ್ತದೆ. ಇನ್ನು ಅದನ್ನು ತಿಳಿದುಕೊಳ್ಳಲಿಕ್ಕೆ ಕನಿಷ್ಠ ಪಕ್ಷದ ಜಿಜ್ಞಾಸೆ ಬೇಕು. ನಾನು ಯಾರು, ವಿಶ್ವವೇನ, ನಮ್ಮಿಬ್ಬರು ಸಂಬಂಧ ಏನ, ನಾವು ಈ ರೀತಿಯಾಗಿ ಪದೇ ಪದೇ ಬದಲಾಗ್ತಾ ಇರೋದು ಯಾಕು, ಇದನ್ನು ಬದಲು ಮಾಡುವಂಥ ನಿಯಮ ಏನು, ನಿಯತಿ ಅಂದ್ರೇನು, ಇದನ್ನೆಲ್ಲ ತಿಳಿದುಕೊಳ್ಳಲಿಕ್ಕೆ ಮೊದಲು ಬಯಕೆ ಬೇಕು, ಜ್ಞಾನದ ವೈರಾಗ್ಯದ ಬಯಕೆ ಬೇಕು. ಮೊದಲೇ ಹಂತದು. ಈ 12ನೇ ಶತಮಾನದ ವಚನಕಾರ ಹೇಳ್ತಾರಲ್ಲ, ಭಕ್ತಿ ಸ್ಥಳ ಅಂತ ಹೇಳ್ತಾರಲ್ಲ, ಮನುಷ್ಯನಲ್ಲಿ ಮೊದಲು ಭಕ್ತಿ ಮೂಡಬೇಕು. ಆ ಭಕ್ತಿ ಏನಿರೋದಲ್ಲ ಅದು ನಥಿಂಗ್ ಬಟ್ ಅದರದ ಮೂಲ ಸ್ವರೂಪ ಯಾವುದಂದ್ರೆ ವಾಲ್ಮೀಕಿ ಹೇಳೋದು ವೈರಾಗ್ಯ ಬಯಕೆ. ಯಾವ ವ್ಯಕ್ತಿಯಲ್ಲಿ ವೈರಾಗ್ಯ ಬಯಕೆ ಹೊಂದಿದೆ ಅಲ್ಲಿ ಅವನೇನ್ ಮಾಡ್ತಾನಂದ್ರೆ ಈ ಆತ್ಮ ಕುರಿತು, ಈ ಲೌಕಿಕ ಸಂಬಂಧಗಳಿಂದ ಸ್ವತಂತ್ರವಾಗುವ ಕುರಿತು, ಅಗೋಚರವಿದ್ದಂತಹ ಅನುಭವಕ್ಕೆ ಬರುವಂತಹ ಆ ಪರಮಾತ್ಮವನನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಮೊದಲು ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಬೇಕು. ಮನಸ್ಸಿನ ಮೇಲೆ ಅಲ್ಲಿಂದನೇ ನಿಯಂತ್ರಣ ಆಗ್ತದೆ. ನಿಯಂತ್ರಣ ಹೊಂದಬೇಕಾಗಿದ್ರೆ ನಿಯಂತ್ರಣದ ಬಯಕೆ ನಮ್ಮಲ್ಲಿ ಇರಲೇಬೇಕು. ನಿಯಂತ್ರಣದ ಬಯಕೆ ಇರಲಿಲ್ಲ ಅಂದ್ರೆ ನಮ್ದು ಹೇಗಾಗ್ತಿದೆಯಪ್ಪ ಅಂದ್ರೆ, ನಾವು ಎಲ್ಲೋ ಒಂದು ಕಡೆಗೆ ಸತ್ಸಂಗದಾಗ ಪ್ರವಚನಗಳನ್ನ ಕೇಳ್ತಿರ್ತೀವಿ, ದೇವರ ಪೂಜೆ ಮಾಡ್ತಿರ್ತೀವಿ, ಇನ್ನೇನೋ ಮಾಡ್ತಿರ್ತೇವೆ, ಆದ್ರೆ ನಮ್ಮ ಮನಸ್ಸು ಅಲ್ಲಿರುವುದಿಲ್ಲ, ಎಲ್ಲೆಲ್ಲೋ ಹರಿದಾಡ್ತಾ ಇರ್ತದೆ. ಇಲ್ಲಿ ಕೂತು ಪ್ರವಚನ ಕೇಳ್ತಿರ್ತೀವಿ, ಆಧ್ಯಾತ್ಮಿಕವಾಗಿ ಕೇಳ್ತಿರ್ತೀವಿ, ಮನಸ್ಸ ಮನೆ ಕಡೆ ಇರ್ತದೆ. ಅಲ್ಲಿ ಏನ್ ಮಾಡಾಕತ್ತಾರೋ, ಮಗ ಏನ್ ಮಾಡಾಕತ್ತಾರೋ, ಹೆಂಡತಿ ಏನ್ ಮಾಡಾಕತ್ತಾರೋ, ಈ ನೀರು ತಂದು ಬಂದದೋ ಇಲ್ಲೋ, ಇವದ್ರಾಗ ಇದರಿಂದ ಮುಕ್ತಿ. ನೀವು ಒಂದು ವೇಳೆ ಆಧ್ಯಾತ್ಮದಲ್ಲಿ ನಾನು ಯಾರಂತ ತಿಳ್ಕೊಳ್ಳಿಕ್ಕೆ ನೀವು ಜಿಜ್ಞಾಸೆಯನ್ನು ಹೊಂದಿದ್ರಂದ್ರ ಆ ಕ್ಷಣದಲ್ಲಿ ಎಲ್ಲ ಲೌಕಿಕ ಸಂಬಂಧಗಳನ್ನ, ಲೌಕಿಕ ವ್ಯವಹಾರಗಳನ್ನ ಮರಿಮಾಯ್ಕೋ, ಮನಸ್ಸನ್ನ ಶೂನ್ಯಕ್ಕೆ ತರಬೇಕು. ಇತ್ತ ಪಾಸಿಟಿವ್ ಇಲ್ಲ, ಇತ್ತ ನೆಗೆಟಿವ್ ಇಲ್ಲ, ಪಾಸಿಟಿವ್ ಥಿಂಕಿಂಗ್ ಇಲ್ಲ, ನೆಗೆಟಿವ್ ಥಿಂಕಿಂಗ್ ಇಲ್ಲ, ನೆನಪಿಲ್ಲ, ಏನು ತಂದು ತರಕೂಡದು. ಅದನ್ನ ಶೂನ್ಯ ಒಂದು ಅವಸ್ಥೆಗೆ ತಂದಾಗ ಆವಾಗ ನಮಗೆ ಪ್ರಶ್ನೆಗಳಿಗೆ ಉತ್ತರ ಹುಡ್ಲಿಕ್ಕೆ ಚಾಲು ಮಾಡ್ತದೆ. ಅದಕ್ಕೆ ಮೊದಲು ನಮಗೆ ಏನ್ ಬೇಕಂದ್ರೆ ಅದನ್ನು ತಿಳಿದುಕೊಳ್ಳುವಂಥ ಬಯಕೆ ಬೇಕು. ಕನಿಷ್ಠ ಪಕ್ಷದ ಜಿಜ್ಞಾಸೆ ಇದಂದ್ರೆ ಏನಪ್ಪಾ ಅನ್ನೋದ ಒಂದು ಕನಿಷ್ಠ ಪಕ್ಷದ ಜಿಜ್ಞಾಸೆ, ಬಯಕೆ, ತಿಳುವಳಿಕೆ, ಒಂದು ಆತುರತೆ ನಮ್ಮಲ್ಲಿ ಹುಟ್ಟಬೇಕಂತ ವಾಲ್ಮೀಕಿಯವರು ಹೇಳ್ತಾರೆ. ಅದನ್ನು ಅರಿಯಲು ಸುದೀರ್ಘ ತಪಸ್ಸು ಮಾಡುವ ಅಗತ್ಯವಿಲ್ಲ. ಮನಸ್ಸನ್ನ ಶೂನ್ಯಾವಸ್ಥೆಗೆ ತರಬೇಕಾದ್ರ, ಮನಸ್ಸಿನ ಮ್ಯಾಗ ನಿಯಂತ್ರಣ ಹೇರಬೇಕಾಗಿತ್ತಂದ್ರ, ಮನಸ್ಸಿನಲ್ಲಿ ವೈರಾಗ್ಯವನ್ನು ತಂದುಕೊಳ್ಬೇಕಾಗಿತ್ತಂದ್ರ, ಈ ಲೌಕಿಕ ವ್ಯವಹಾರಗಳಿಂದ, ಬಯಕೆಗಳಿಂದ ನಾವು ಸ್ವತಂತ್ರ ಆಗ್ಬೇಕಾಗಿತ್ತಂದ್ರ ಸುದೀರ್ಘ ತಪಸ್ಸು ಮಾಡುವ ಅವಶ್ಯಕತೆ ಇಲ್ಲ.
ನಾವೆಲ್ಲ ಇಲ್ಲಿ ನೋಡ್ತಾ ಬರ್ತೇವೆ, ಯಾರೋ ಸಾಧುಗಳು ಹೋದ್ರು, 1000 ವರ್ಷ ತಪಸ್ಸು ಮಾಡಿದ್ರು, 100 ವರ್ಷ ತಪಸ್ಸು ಮಾಡಿದ್ರು, ಅಲ್ಲಿ ಮಾಡಿದ್ರು, ಇಲ್ಲಿ ಮಾಡಿದ್ರು. ಉದಾಹರಣೆಗೆ ಗೌತಮ ಬುದ್ಧ ತಗೊಳ್ರಿ, 12 ವರ್ಷ ಹೆಂಡತಿ, ಸುಂದರವಾದಂಥ ಹೆಂಡತಿ, 18 ವರ್ಷದ ಹೆಂಡತಿ, 1.5 ತಿಂಗಳದ ಮಗು ಶಿಶು, ರಾಜ್ಯವನ್ನೇ ತೊರೆದು ಅವರು ಹಿಮಾಲಯಕ್ಕೆ ತಪಸ್ಸು ಮಾಡಲಿಕ್ಕೆ ಹೋಗ್ತಾರೆ. ಆದ್ರೆ ವಾಲ್ಮೀಕಿಯವರ ಪ್ರಕಾರ ಇಂಥ ತಪಸ್ಸಿನ ಅವಶ್ಯಕತೆ ಇಲ್ಲ. ಸಿಂಪಲ್ ವೇ ಏನೈತಪ್ಪ ಅಂದ್ರೆ, ನಾನು ಯಾರು, ವಿಶ್ವ ಏನು, ನನ್ನ ಮೂಲ ಏನು, ಇದನ್ನು ತಿಳ್ಕೊಳ್ಬೇಕಾಗಿದ್ರೆ ನಿಮ್ಮಲ್ಲಿ ಕನಿಷ್ಠ ಒಂದು ಜಿಜ್ಞಾಸೆ ಹುಟ್ಟಬೇಕು, ವೈರಾಗ್ಯದ ಬಯಕೆ ನಿಮ್ಮಲ್ಲಿ ಇದ್ರೆ ಮಾತ್ರ ಇಲ್ಲಿ ಮುಂದೆ ಸಾಗಲಿಕ್ಕೆ ಆಗ್ತಿದೆ, ಇಲ್ಲಂದ್ರ ಆಗೋದಿಲ್ಲ. ಆತ್ಮ ನಿಯಂತ್ರಣ ಅಂದ್ರೆ ಮನಸ್ಸನ್ನ ಶೂನ್ಯಕ್ಕೆ ತರೋದು, ಎಲ್ಲ ಲೌಕಿಕ ವ್ಯವಹಾರಗಳಿಂದ ದೂರ ಸರಿದು ಮನಸ್ಸಿನ ಮೇಲೆ ನಿಯಂತ್ರಣ ಇಟ್ಕೊಂಡು. ಅದಕ್ಕೆ ನಾವೇನಂತೀವಿ ಅಂದ್ರೆ ಆತ್ಮ ನಿಯಂತ್ರಣ ಮಾರ್ಗ ಅಂತ ಕರಿತೀವಿ. ಆತ್ಮ ನಿಯಂತ್ರಣ ಮಾರ್ಗದ ಮೊದಲನೇದು ಯಾವ್ದಪ್ಪ ಅಂದ್ರೆ ಬಯಕೆ ಇರಬೇಕು, ಕನಿಷ್ಠ ಜಿಜ್ಞಾಸೆ ಇರಬೇಕು. ನಾನು ಆತ್ಮ ನಿಯಂತ್ರಣ ಹೊಂದಬೇಕನ್ನುವಂತ ನಮ್ಮಲ್ಲೇ ಬಯಕೆ ವೈರಾಗ್ಯ ಹುಟ್ಟಿದಾಗ ಮಾತ್ರ ನಾವು ಆತ್ಮ ನಿಯಂತ್ರಣ ಹೊಂದುವ ಮಾರ್ಗದಲ್ಲಿ ಚಲಿಸಲಿಕ್ಕೆ ಸಾಧ್ಯ ಆಗ್ತಿದೆ. ಇನ್ನು ಆತ್ಮ ನಿಯಂತ್ರಣದ ಮಾರ್ಗಗಳಲ್ಲಿ ಮುಖ್ಯವಾದ ಮೊದಲೇದೇನು ವಿಚಾರ. ಆತ್ಮ ವಿಮೋಚನೆ ಬಗ್ಗೆ ಬಯಕೆ ನಮ್ಮಲ್ಲಿ ಹುಟ್ಟಬೇಕು. ಜಾಗೃತ ಮನಸ್ಸು ಎರಡೇ ನಿಮ್ಗೆ, ಒಂದು ಸೂಕ್ತ ಮನಸ್ಸಿದೆ, ಇನ್ನೊಂದು ಜಾಗೃತ ಮನಸ್ಸಿದೆ. ಆ ಸೂಕ್ತ ಮನಸ್ಸು ಕನಸಿದ್ದಂಗ ಅದೇನೇನೋ ಕಾಣ್ತಿರ್ತದೆ, ಅದ್ರ ಬೆನ್ನ ಹತ್ತಬಾರ್ದು. ಜಾಗೃತ ಮನಸ್ಸು ಏನಾಗ್ತದೆ ಅಂದ್ರೆ ಶಾಶ್ವತ ಒಂದು ಇದನ್ನು ಹುಡುಕ್ತಿರ್ತದೆ, ಅದು ಸೊಲ್ಯೂಷನ್ ಹುಡುಕ್ತಿರ್ತದೆ, ಮಾರ್ಗವನ್ನು ಹುಡುಕ್ತಿರ್ತದೆ. ನಾ ಯಾರು, ಇಲ್ಲಿ ಯಾಕೆ ಬಂದು, ಇದೇನು ಸಂಬಂಧ, ಇದು ಜಾಗೃತ ಮನಸ್ಸು. ಅಲ್ಲಿಂದ ಎರಡು ಬುದ್ಧಿಗಳ ಬಗ್ಗೆ ಹೇಳಿ ನಿಮಗೆ, ಒಂದು ಬಾಹ್ಯ ಬುದ್ಧಿ, ಶರೀರಗಳಿಂದ ಬರುವಂತ ಬಾಹ್ಯ ಬುದ್ಧಿ, ಆಂತರಿಕ ಬುದ್ಧಿ. ಆಂತರಿಕ ಬುದ್ಧಿ ಬೇಕು. ಇಲ್ಲಿ ಮನಸ್ಸನ್ನ ಜಾಗೃತ ಮನಸ್ಸನ್ನ ಜಾಗೃತಗೊಳಿಸಬೇಕು. ಆಂತರಿಕ ಬುದ್ಧಿ ಬಲದಿಂದ ನಾವು ಆತ್ಮ ವಿಮೋಚನೆಯ ವಿಚಾರವನ್ನು ಹೊಂದಬೇಕು. ಬಯಕೆಯನ್ನು ಹೊಂದಿದಾಗ ಅದು ಮೊದಲೇ ಸ್ಟೆಪ್ ಆಗ್ತಿದೆ ಆತ್ಮ ನಿಯಂತ್ರಣ. ಇನ್ನು ಎರಡನೇ ಸ್ಟೆಪ್ ಅಂದ್ರೇನು, ಆತ್ಮ ನಿಯಂತ್ರಣದ ಬಗ್ಗೆ ವಿಚಾರಗಳನ್ನು ಹೊಂದಬೇಕು. ನಾ ಅಂದ್ರೇನು, ಇಲ್ಲಿ ಯಾಕೆ ಬಂದೇನೆ, ಇದೆಲ್ಲ ಏನಿದೆ, ಇದ್ರ ಬಗ್ಗೆ ನಾವು ಸುದೀರ್ಘವಾಗಿ ವಿಮೋಚನೆಯನ್ನು ಹೆಂಗೆ ಹೊಂದಬೇಕು, ಇವುಗಳಿಂದ ಹೆಂಗೆ ದೂರ ಸರಿಬೇಕು, ನಾನು ನನ್ನ ಮನಸ್ಸನ್ನು ಹೆಂಗೆ ಶೂನ್ಯ ಒಂದು ಸ್ಥಿತಿಗೆ ತಗೊಂಡು ಹೋಗ್ಬೇಕನ್ನುವಂಥ ವಿಚಾರಗಳು ಬಂದಾಗ ಆ ವಿಚಾರಗಳಿಂದ ನೀನು ತೃಪ್ತನಾಗಿರಬೇಕು. ಆ ವಿಚಾರಗಳನ್ನು ಹೊಂದಿಯೂ ಕೂಡ ಮತ್ತು ಅತೃಪ್ತ ಆಗಿದ್ದೆ ಅಂದ್ರೆ ಅದೇ ಹೇಳ್ತಾರೆ ವಾಲ್ಮೀಕಿಯವರು, ನೀನು ಎಷ್ಟೇ ಜ್ಞಾನಿಯಾಗಿರು, ನಿನ್ನ ಜ್ಞಾನದ ಮೇಲೆ ನೀನು ವಿಶ್ವಾಸ ಇರಲಿ ಅಂದ್ರೆ ಸ್ಥಿರ ಮನಸ್ಸು ಬೇಕು. ಇಲ್ಲೇ ಸ್ಥಿರ ಮನಸ್ಸು ಇದ್ದಾಗ ಮಾತ್ರ ನಾನು ಮಾಡಿದ ವಿಚಾರದ ಮೇಲೆ ನನಗೆ ವಿಶ್ವಾಸ ಬರ್ತಿದೆ.
ಒಂದು ವೇಳೆ ಮನಸ್ಸು ಸ್ಥಿರ ಇರಲಿಲ್ಲ ಅಂದ್ರೆ ಏನು ಬಿಡಪ್ಪ, ಇದೆಲ್ಲ ಸುಳ್ಳಿದೆ, ಇವರೆಲ್ಲ ತಪ್ಪು ದಾರಿ ಹೇಳ್ತಾ ಇದ್ದಾರೆ, ಎಲ್ಲಿ ಆತ್ಮವಿಮೋಚನೆ, ಎಲ್ಲಿ ಬಯಕೆ, ಇವೆಲ್ಲ ಸುಳ್ಳಿದೆ, ಲೌಕಿಕ ಒಂದು ಏನ್ ನಮ್ಮೊಂದು ಕಣ್ಣಿಗೆ ಕಾಣಿಸಿದ ಅದು ಸತ್ಯ ಇದೆ, ನಾವೇನು ಅನುಭವಿಸ್ತೇವೆ ಇದೇ ಇದೆ, ಒಳ್ಳೆ ಬರುವುದಿಲ್ಲ. ಇಲ್ಲಿ ನಾಸ್ತಿಕ ವಿಚಾರಗಳು ಬರ್ತವೆ. ಆ ವಿಚಾರಗಳು ಬಂದಿವಂದ್ರೆ ಅವಾಗ ಮನಸ್ಸು ಚಂಚಲ ಆಗ್ತಿದೆ. ಮನಸ್ಸು ಚಂಚಲ ಆಯ್ತಂದ್ರೆ ನೀವು ಎಷ್ಟೇ ಅರಿವನ್ನು ಹೊಂದ್ರಿ, ಜ್ಞಾನವನ್ನು ಸಂಪಾದಿಸ್ರಿ, ಅದಕ್ಕೆ ಅರ್ಥ ಇಲ್ಲ. ಅದಕ್ಕೆ ನೀವು ಏನು ಒಂದು ಜ್ಞಾನವನ್ನು ಗಳಿಸಿರ್ತೀರಿ ಅದರ ಮೇಲೆ ನಿಮ್ಮದೇನಿರಬೇಕು, ನಂಬಿಕೆ ಇರಬೇಕು. ನಂಬಿಕೆ ಇರಬೇಕಾದ್ರೆ ನಮ್ಮ ಮನಸ್ಸು ಸ್ಥಿರವಾಗಿರಬೇಕು. ನಾವು ಸ್ಥಿರ ಮನಸ್ಸನ್ನು ಹೊಂದಬೇಕು. ನಾವು ಪಡೆದಂಥ ಜ್ಞಾನದಿಂದ ನಾವು ತೃಪ್ತಿಯನ್ನು ಹೊಂದಬೇಕು ಅಂದರೆ ನಾವು ಶಾಂತ ಚಿತ್ತರಾಗಬೇಕು. ಮದೇ ಮನಸ್ಸಿನಲ್ಲಿ ನೆಮ್ಮದಿ ಸಿಗುದು. ಈ ಶಾಂತ ಚಿತ್ತಕ್ಕನ ಮೋಕ್ಷ ಅಂತ ಕರೀತಾರೆ, ಮೋಕ್ಷ ಪದ ಕರೀತಾರೆ. ದೊಡ್ಡ ದೊಡ್ಡವರು ಮೋಕ್ಷ ಪದಕ್ಕೆ 108 ವ್ಯಾಖ್ಯಾನಗಳನ್ನು ಕೊಟ್ಟು ದಾರಿ ತಪ್ಪಿಸ್ತಾರೆ. ಅಗದಿ ಸಿಂಪಲ್ ಅಂದ್ರೆ ಆತ್ಮಶಾಂತಿ, ಮನಃಶಾಂತಿ. ಮನಃಶಾಂತಿಗೆನೆ ನಾವು ನಿಜಗುಣ ಶಿವಯೋಗಿಗಳು ಕೈವಲ್ಯ ಅಂತ ಕರೀತಾರೆ. ಅದಕ್ಕೆ ಕೆಲವೊಂದು ಜನ ಅದಕ್ಕೆ ಸ್ವರ್ಗ ಅಂತ ಕರೀತಾರೆ. ಹೊಸ ಹೊಸ ಹೆಸರನ್ನ ಹೊಸ ಹೊಸ ಸಂದರ್ಭಗಳಲ್ಲಿ ಹೊಸ ಹೊಸ ಪರಿಭಾಷೆಗಳಲ್ಲಿ ಹೇಳ್ತಾ ಹೋಗ್ತಾರೆ. ಅದು ಏನೂ ಅಲ್ಲ. ಶಾಂತ ಚಿತ್ತ ಅಂದ್ರೆ ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕ, ಸಕಾರಾತ್ಮಕ, ಲೌಕಿಕ ವಿಚಾರಗಳನ್ನು ಇಟ್ಟುಕೊಳ್ಳುವಂಗಿಲ್ಲ. ಅದರಿಂದ ಮುಕ್ತಗೊಳಿಸುವುದಕ್ಕೆ ನಾವು ಶಾಂತ ಚಿತ್ತ ಅಂತ ಕರಿತೇವೆ. ಇನ್ನು ಇದರ ಜೊತೆಗೆ ಇದು ಸಬಲವಾಗಿ ಹೋಗಬೇಕಾಗಿತ್ತಂದ್ರೆ ಇನ್ನೊಂದು ಮಾರ್ಗ ಇದೆ ನಮ್ದು. ಏನಿದೆ ಅಂದ್ರೆ, ನಾವೇನು ಜೀವಿಸ್ತಾ ಇದ್ದೇವೆ ಸಮಾಜದಲ್ಲಿ, ನಾವು ಎಲ್ಲಿ ಪರಿಸರದಲ್ಲಿ ಇರ್ತೇವೆ ಅದು ಬಹಳ ಮುಖ್ಯ, ನಮ್ಮ ಪ್ರಭಾವ ಬೀರ್ತಿದೆ. ಅಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸತ್ಸಂಗವನ್ನು ಹುಡುಕಬೇಕು. ನಮ್ಮ ಜೊತೆಗೆ ಏನು ಕೂಡ್ತಾರಲ್ಲ ಆ ಜನನೂ ಕೂಡ ಇದೇ ವಿಚಾರವುಳ್ಳವರಾಗಿರಬೇಕು. ನಮ್ಮನ್ನ ಲೌಕಿಕ ಸುಖಗಳತ್ತ ಕೊಂಡೊಯ್ಯುವಂತ ಸ್ನೇಹಿತರಿರಬಾರ್ದು. ನಾವು ಹೇಳ್ತಿರ್ತೇವಲ್ಲ, ಏನಪ್ಪಾ ಅಂದ್ರೆ ಸಜ್ಜನರ ಸಂಘ ಹೆಜ್ಜೆನೂ ಇದೆ, ಹೆಜ್ಜೆನು ಅಂದ್ರೆ ಹೆಜ್ಜೆನೂ ಸವಿದೆ ಅಂತ ಹೇಳ್ತಾರೆ. ಒಳ್ಳೆಯವರ ಸಂಘ ಮಾಡಬೇಕು. ಕೆಟ್ಟವರ ಸಂಘ ಮಾಡಿದ್ರೆ ಅವ್ರು ನಮ್ಮ ದಾರಿ ತಪ್ಪಿಸ್ತಾರೆ. ಅದಕ್ಕೆ ಮೊದಲ ನಾವೇನ್ ಮಾಡ್ಬೇಕಂದ್ರೆ ಒಳ್ಳೆಯವರ ಜೊತೆಗೆ ನಾವು ನಮ್ಮಂಥ ವಿಚಾರಗಳನ್ನ, ಅಂದ್ರೆ ನಾವೇನು ಆತ್ಮ ವಿಮೋಚನೆ ಅಂತ ವಿಚಾರಗಳನ್ನು ಹೊಂದಿವೆ, ಅದೇ ವಿಚಾರಧಾರೆಯಲ್ಲಿ ಇರುವಂಥ ಜನ, ಅದೇ ಮಾರ್ಗದಲ್ಲಿ ನಡೆಯುವಂಥ ಜನರ ಜೊತೆಗೆ ನಾವು ಸಂಗಿಗಳಾಗಬೇಕು. ಅವರೊಂದಿಗೆ ನಾವು ಸ್ನೇಹ ಬೆಳೆಸ್ಕೊಳ್ಬೇಕು. ಅದರಂತೆ ಬರೇ ಜನರ ಜೊತೆಗೆ, ಪರಿಸರ ಜೊತೆಗೆಲ್ಲ ನಾವು ಪಡೆಯುವಂಥ ಜ್ಞಾನದಲ್ಲಿ ಎರಡು ಪ್ರಕಾರ ಬರ್ತವೆ. ಸುಜ್ಞಾನ ಬರ್ತಿದೆ, ಅಜ್ಞಾನ ಬರ್ತಿದೆ, ಮುಂದೇನೇನೋ ಬರ್ತಾವ ಬಿಡಿ, ಅವೆಲ್ಲ ವಿಜ್ಞಾನ ಅದು ಇದು ಎಲ್ಲ ಬರ್ತಾವ, ಬಿಟ್ಟು ಬಿಡೋಣ. ಸುಜ್ಞಾನ ಮತ್ತು ಅಜ್ಞಾನ ಅಥವಾ ಕೆಟ್ಟ ಜ್ಞಾನ ಎರಡು ತಗೊಂಡ್ಬಿಡೋಣ. ಇಲ್ಲಿ ನಾವು ಯಾವಾಗಲೂ ಸುಜ್ಞಾನ ನೋಡಿ, ಉದಾಹರಣೆಗೆ ಹೇಳ್ತೇನೆ, ಯಾರೂ 12ನೇ ಶತಮಾನದ ಶರಣರ ವಚನಗಳನ್ನು ಹೇಳ್ತಾರ, ತುಟಿಯಿಂದ ಹೇಳುವುದಲ್ಲ, ಮನವರಿಕೆ ಮಾಡಿಕೊಂಡು ಮನಸ್ಸನ್ನ ಅದನ್ನು ಸರಿಯಾಗಿ ತಿಳ್ಕೊಂಡು ಯಾರು ಮಾಡ್ತಾರಲ್ಲ ಅವರಿಗೆ ಅದ್ರ ಸಂಸ್ಕಾರ ಆಗ್ಬೇಕು. ಇಲ್ಲಿ ಸಂಸ್ಕಾರ ಸಿದ್ಧಾಂತ ಬರ್ತಿದೆ. ನೀವು ಯಾತರ ಜೊತೆಗೆ ಸಂಪರ್ಕ ಹೊಂತೀರಿ, ಯಾತರ ಜೊತೆಗೆ ಇರ್ತೀರಿ, ಯಾವ ವಿಚಾರಗಳ ಮಾಡ್ತೀರಿ, ಅದೇ ವಿಚಾರದ ಸಂಸ್ಕಾರ ನಮಗಾಗ್ತಿದೆ. ನಾವು ಬಸವಣ್ಣವರ ವಚನಗಳನ್ನ ತಲೆಯಾಗಿಟ್ಕೊಂಡು ಬಸವಣ್ಣವರ ವಚನಗಳ ನಮಗೆ ಸಂಸ್ಕಾರ ಆದಾಗ ನಮ್ಮಲ್ಲಿ ಬಸವಣ್ಣವರ ಬುದ್ಧಿ ಬರ್ತಿದೆ. ಬಸವಣ್ಣವರ ವಚನ ತುದಿಗಳಿಂದ ಹೇಳೋದು, ಒಳಗೊಂದು ಬ್ಯಾರೆ ಇಟ್ಟುಕೊಳ್ಳೋದು, ರಾಜಕೀಯ ಲಾಭಕ್ಕಾಗಿ, ಇನ್ಯಾವುದೋ ಲಾಭಕ್ಕಾಗಿ, ಅಂತಸ್ತುಗಳಿಗಾಗಿ, ಹೆಸರಿಗಳಿಗಾಗಿ ನಾವೆಲ್ಲ ಇವನು ಉದ್ದುದ್ದ ಭಾಷಣ ಮಾಡ್ಕೊಂತ ಹೋದ್ರೆ ಅದು ಸುಜ್ಞಾನ ಅಲ್ಲ. ಒಳ್ಳೆ ಜ್ಞಾನ ಇರಬೇಕು. ಬಸವಣ್ಣರ ವಚನಗಳಾಗಲಿ, ಸಂತರ ವಚನಗಳಾಗಲಿ, ಅಭಂಗಗಳಾಗಲಿ, ಏನು ಒಂದು ಅಧ್ಯಾತ್ಮವನ್ನು ಬಿತ್ತರಿಸುವಂಥ, ಬದುಕಿನ ಸತ್ಯವನ್ನು ಬಿತ್ತರಿಸುವಂಥ ಬೋಧನೆಗಳದಾವ, ಅವುಗಳನ್ನು ನಾವು ತಿಳ್ಕೊಳ್ತಾ ಹೋದ್ವಿ ಅಂದ್ರೆ, ಅವುಗಳ ಜೊತೆಗೆ ನಾವು ಸಂಪರ್ಕ ಹೊಂದಿದ್ವು ಅಂದ್ರೆ, ಅವುಗಳನ್ನು ಓದುವುದರಿಂದ ಕೇಳುವುದರಿಂದ ನಮಗೆ ಸುಜ್ಞಾನದ ಸಂಸ್ಕಾರ ಆಗ್ತಿದೆ. ಇಲ್ಲಿ ಸಂಸ್ಕಾರ ಬಹಳ ಮುಖ್ಯ. ಇನ್ನು ಸುವ್ಯವಹಾರಗಳು, ನಾವು ಮನುಷ್ಯರಾಗಿ ಹುಟ್ಟಿರ್ತೇವೆ, ಇವನ್ನೆಲ್ಲ ನಾವು ನಿಯಂತ್ರಣ ಮಾಡ್ಕೊತಾ ಹೋದ್ರೂ ಕೂಡ, ಸಿದ್ಧಾರ್ಥ ಗೌತಮ್ ಬುದ್ಧ ಆದರೂ ಕೂಡ ಜೀವನದ ಕೊನೆಯ ಉಸಿರು ತನಕ ಇದೇ ಸಮಾಜದಲ್ಲಿ ಇರಬೇಕಾಗ್ತಿದೆ. ಇದ್ದಾಗ ನಾವು ಅವಾಗ ಏನ್ ಮಾಡ್ತೀವಿ, ಇಲ್ಲಿ ಎರಡು ವ್ಯವಹಾರಗಳು ಬರ್ತವೆ. ಲೋಕ ವ್ಯವಹಾರ ಬರ್ತಿದೆ. ಲೋಕ ವ್ಯವಹಾರಗಳು ಬಂದಾಗ ಇಲ್ಲಿ ಕೆಟ್ಟ ವ್ಯವಹಾರಗಳತ್ತ ಮನಸ್ಸು ಹರಿಸಬಾರ್ದು, ನಾವು ಸುವ್ಯವಹಾರಗಳತ್ತ ಮನಸ್ಸರಿಸಬೇಕು. ಅದಕ್ಕೆ ಕೆಲವೊಂದು ಸಂತರು ಹೇಳ್ತಾರ, ಸಿದ್ಧಾರೂಢರಂತ ಸಂತರ, ಈ ಸಮಾಜ ಏನು ಇದೇನಿದೆ, ಬದುಕೇನಿದೆ, ಜೀವ ಏನಿದೆ, ಇದೊಂದು ಸಮುದ್ರ ಇದ್ದಂಗ ಈಜಿ ಅದನ್ನು ನಾವು ದಾಟಬೇಕು. ಇವೆಲ್ಲ ವ್ಯವಹಾರಗಳು ಬರ್ತಿರ್ತವೆ, ಯಾವನು ನಾವು ಮೈಗೆ ಹಚ್ಕೋಬಾರ್ದು. ಅದನ್ನು ನಾವು ಅಪ್ಪಟ ಅಪರಂಜಿಯಂತೆ ಕೆಸರಿನಾಗ ಬಿದ್ದರೂ ಕೂಡ ನಾವು ಅಪರಂಜಿಯಂತೆ ಉಳಿಬೇಕು. ಅದಕ್ಕೆ ನಾವು ಎಂಥದರ ಸಂಘ ಮಾಡಬೇಕಪ್ಪ ಅಂದ್ರೆ ಒಳ್ಳೆ ವ್ಯವಹಾರಗಳ, ಒಳ್ಳೆ ಆಚರಣೆಗಳ, ಒಳ್ಳೆ ವಿಚಾರಗಳ, ಒಳ್ಳೆ ಜನರ ಜೊತೆಗೆ ಸಂಘ ಮಾಡಿದಾಗ ಅದಕ್ಕೆ ನಾವು ಸತ್ಸಂಗ ಅಂತ ಕರಿತೀವಿ. ಇಲ್ಲಿ ಬಹಳಷ್ಟು ಜನ ಸತ್ಸಂಗಗಳನ್ನು ಮಾಡ್ಕೊಳ್ತಾರೆ, ಮಾಡಿದ್ದಾರೆ, ಎಲ್ಲ ವಿಚಾರಗಳನ್ನು ಕೇಳ್ತಾರೆ. ಆದರೂ ಕೂಡ ಅವರು ಮತ್ತೆ ವ್ಯವಹಾರದಲ್ಲಿ ಈ ಲೌಕಿಕ ವ್ಯವಹಾರ ಬಿಟ್ಟು ಹೊರಗೆ ಬರುವುದಿಲ್ಲ. ನೀವು ಲೌಕಿಕ ವ್ಯವಹಾರದಲ್ಲಿ ಮತ್ತೆ ನೀವು ಮುಂದುವರೆದ್ರಂದ್ರೆ ನಿಮ್ಮದು ಏನಿದೆ ಅಲ್ಲ, ಇಲ್ಲಿ ತನಕ ನೀವು ಪ್ರಯತ್ನ ಮಾಡಿರ್ತೀರಿ ಆತ್ಮನಿಯಂತ್ರಣದ, ಅದೆಲ್ಲ ವ್ಯರ್ಥವಾಗ್ತಿದೆ. ಅದಕ್ಕೆ ಸಂಸಾರದ ಮಧ್ಯೆ ಇದ್ದುಕೊಂಡೇ ಆತ್ಮ ವಿಮೋಚನೆ ಹೊಂದಲು ಸಾಧ್ಯ. ಇಲ್ಲಿ ಉದಾಹರಣೆಗೆ ಸಂತ ತುಕಾರಾಮರು ಬರ್ತಿದೆ. ಹೆಂಡತಿ ಇರ್ತಾಳ, ಮಕ್ಕಳು ಇರ್ತಾರ, ಮತ್ತು ಕೂಲಿ ಮಾಡಕ್ ಹೋಗ್ತಿರ್ತಾರ ಅವರು. ಅವರು ವ್ಯವಹಾರಗಳನ್ನು ಮಾಡ್ತಿರ್ತಾರೆ. ಈ ಲೋಕದ ವ್ಯವಹಾರಗಳು ಇರ್ತಾವ ಅವ್ರಿಗೆ, ಹೊಟ್ಟೆ ತುಂಬಿಸ್ಕೊಳ್ಬೇಕಾದ್ರೆ ಬದುಕಬೇಕಾಗಿರ್ತದ. ಹಾಗೆ ಕೂತ್ರೆ ಆಗೋದು ಗೊತ್ತಿರ್ತಿದೆ, ಅವ್ರಿಗೆ ಗೊತ್ತಿರ್ತಿದೆ, ದುಡಿತಿರ್ತಾರೆ ಅವರು. ಆದ್ರೂ ಕೂಡ ಅವರಲ್ಲಿ ಏನಿತ್ತಂದ್ರೆ, ಇವತ್ತು ನನ್ನ ಹೆಂಡತಿಗೆ ನನ್ನ ಮಕ್ಕಳಿಗೆ ಏನ್ ಬೇಕು ಇಷ್ಟು ಸಿಕ್ಕರೆ ಸಾಕು, ಅದಕ್ಕಿಂತ ಹೆಚ್ಚು ಸಿಕ್ಕಿತ್ತಂದ್ರ ಅದನ್ನು ಇನ್ನೊಬ್ಬರಿಗೆ ದಾನ ಮಾಡ್ತಿದ್ರು, ಅವ್ರು ಕೊಡ್ತಿದ್ರು, ಅವ್ರು ದಾರ್ಯಾಗ ಹಂಚ್ಕೋತ ಬರ್ತಿದ್ರು. ಒಂದು ಉದಾಹರಣೆ ಬರ್ತಿದೆ. ಒಂದು ಕಬ್ಬಿನ ಹೊಲಕ್ಕೆ ಹೋಗಿರ್ತಾರ ಕುಳೆ ತೆಗಿಯಾಕ. ಬರುವ ಕಾಲಕ್ಕೆ ಅವನೇನು ಮಾಡಿರ್ತಾನೆ, ಒಂದು ಕಬ್ಬ ನಾಲ್ಕು ಕಬ್ಬದ ಇದನ್ನ ಪೆಂಡಿ ಕಟ್ಟಿ ಕೊಟ್ಟಿರ್ತಾನ. ಬರುವ ಒಂದು ಹಾದ್ಯಾಗ ಹುಡುಗರು ಬೆನ್ನ ಹತ್ತಾವ, ಎಲ್ಲಕ್ಕೂ ಕೊಟ್ಕೋತ ಬರ್ತಾನೆ. ಕಡೆಗೆ ಎಷ್ಟು ತಂದಿರ್ತಾನಂದ್ರ ಒಂದು ಕಬ್ಬಿನ ಇದ್ರಾಗ ನಾಲ್ಕು ಗಣಕಿ ತಂದಿರ್ತಾನ ಅಷ್ಟೇ. ತನಗೊಂದು, ಎರಡು ಮಕ್ಕಳಿಗೆ ಮತ್ತು ಹೆಂಡತಿ. ಹೆಂಡತಿ ಅಂತಾಳೆ, ಏನಿದು ಅಂತಾಳೆ, ತಂದಿದ್ದೆಲ್ಲ ನಡುವೆ ಹಂಚಿಬಿಟ್ಟು, ಯಾರು ಜೋಳ ಕೊಟ್ಟಿದ್ರಂದ್ರೆ ಮನೆಗೆ ಎಷ್ಟು ಬೇಕು ಅಷ್ಟೇ ತರ್ತಿದ್ರು, ಉಳ್ಕೆಲ್ಲ ಹಂಚಿಬಿಡ್ತಿದ್ರು. ಅದಕ್ಕೆ ಇದೇನಿದಲ್ಲ ಈ ವ್ಯವಹಾರ, ನಾವು ಯಾವಾಗ ಆ ಈಶ್ವರನನ್ನು ಕಾಣಲಿಕ್ಕೆ ಹೋಗ್ತಾ ಇದ್ದೇವೆ, ನಾವು ಯಾವಾಗ ಮೂಲ ಒಂದು ಇದಕ್ಕೆ ಆತ್ಮಕ್ಕೆ ನಾವು ಪರಿವರ್ತನೆ ಆಗಲಿಕ್ಕೆ ಹೊಂಟೇವೆ, ಆ ಮಾರ್ಗದಲ್ಲಿ ನಡೆಯುವ ಕಾಲಕ್ಕೆ ನಾವು ನಮ್ಮಲ್ಲಿ ಇರುವಂಥ ವ್ಯವಹಾರಗಳು ಕೂಡ ಏನಿರಬೇಕು, ಒಳ್ಳೆ ವ್ಯವಹಾರಗಳಿರಬೇಕು, ಸುವ್ಯವಹಾರಗಳು ಇರಬೇಕು. ಆತ್ಮ ನಿಯಂತ್ರಣ ಹೊಂದಲಿಕ್ಕೆ ಈಗ ನಾನು ಹೇಳಿದೆಲ್ಲ ನಿಮಗೆ, ಆತ್ಮ ನಿಯಂತ್ರಣ ಹೊಂದಬೇಕಾದ್ರೆ ನಮ್ಮಲ್ಲಿ ಸುವಿಚಾರಗಳಿರಬೇಕು, ಒಳ್ಳೆಯ ಸಂಘ ಇರಬೇಕು. ಇದರಿಂದ ಮಾತ್ರ ನಮಗೆ ಶಾಂತಿ ಸಿಗ್ತಿದೆ, ಆತ್ಮವಿಮೋಚನೆ ಸಿಗ್ತಿದೆ. ಈ ಮಾರ್ಗ ಇದಕ್ಕೆ ಮೋಕ್ಷದ ಮಾರ್ಗ ಅಂತ ಕರೀತಾರೆ. ಯುಗಗಳ ಬದಲಾದರೂ ಕೂಡ, ತ್ರೇತಾಯುಗದಿಂದ ಇಲ್ಲಿ ತನಕ ಯುಗಗಳು ಬದಲಾದರೂ ಕೂಡ ಈ ಆತ್ಮ ನಿಯಂತ್ರಣ ಮಾರ್ಗದಲ್ಲಿ ಮಾತ್ರ ಏನೂ ಬದಲಾಗಿಲ್ಲ. ಇಲ್ಲಿ ನೋಡಿ, ನೀವು ಗೌತಮ ಬುದ್ಧರಂತೆ ಹೆಂಡತಿ ಮಕ್ಕಳ ರಾಜ್ಯ ತೊರೆಯುವ ಅವಶ್ಯಕತೆ ಇಲ್ಲ. ನೀವು ಸಂಸಾರದಲ್ಲಿ ಇದ್ಕೊಂಡೇ ಸಂತ ತುಕಾರಾಮರಂತೆ ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಆಧ್ಯಾತ್ಮ ಪ್ರಿಯ ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ಆದಿಗುರು ವಾಲ್ಮೀಕಿಯವರು ಬೋಧಿಸಿದ ಆತ್ಮ ನಿಯಂತ್ರಣ ಮಾರ್ಗದ ಬಗ್ಗೆ ವಿಚಾರಗಳನ್ನು, ತತ್ವಗಳನ್ನು ನಾನು ತಮ್ಮ ಮುಂದೆ ಹಂಚಿಕೊಂಡಿರುವೆ. ಅದು ತಮಗೆ ಮನಸ್ಸಿಗೆ ಮುಟ್ಟಿರಬೇಕು. ದಯವಿಟ್ಟು ಈ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ, ಇತರರನ್ನು ಸಬ್ಸ್ಕ್ರೈಬ್ ಮಾಡಿಸಿ. ಈಗಿನ ಕಾಲದಲ್ಲಿ ಆತ್ಮಜ್ಞಾನದ ಅರಿವು ಬಹಳ ಮುಖ್ಯ ಇದೆ. ಇವತ್ತು ನೀವು ನೋಡ್ತಾ ಇದ್ದೀರಿ, ಈ ಒಂದು ಸಂದರ್ಭ ನೋಡಿದಾಗ ನಮಗೆ ಇದು ಬಹಳ ಅಗತ್ಯ ಅನಿಸ್ತಿದೆ. ಆದಷ್ಟು ನಾವು ಆತ್ಮವಿಮೋಚನೆ ಮಾರ್ಗದಲ್ಲಿ ತಗೋವುದನ್ನು ಕಲಿಯೋಣ. ಮುಂದಿನ ಸಂಚಿಕೆಯಲ್ಲಿ ನಾನು ಆಧ್ಯಾತ್ಮ ಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ಚಿಂತನೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.